ಮೆತ್ತಗೆ ಮುಲ್ಕೋ.
ನಮಸ್ತೆ, ಇಂದು ನಾನು ಮೈಸೂರಿನ ಕಾರಂಜಿ ಕೆರೆಗೆ ಬಂದಿದ್ದೆ. ಮುಂಜಾನೆ ಏಳು ಮೂವತ್ತು ಅನಿಸುತ್ತೆ.
ನೀನು ಎಷ್ಟು ತಿಳ್ಕೊಂಡಿದ್ದೆ ಚಿನ್ನಿ?
ಮೊದಲ ಆಕರ್ಷಣೆ ನನಗೆ ನವಿಲಾಗಿತ್ತು.
ಅದೆಲ್ಲಿಗೆ ಬಂತು ಸುಮ್ಮನೆ.
ಹ್ಞೂ.
ಅದು ನಾವು ನಿಧಾನವಾಗಿ ಅಲ್ಲೇ ನಿಂತ್ಕೊಂಡ್ರಿಂದ ಪಾಸಾಗಿ ಹೋಯಿತು. ತುಂಬ ಖುಷಿಪಟ್ಟೆ ನಾನು ನವಿಲನ್ನು ಕಂಡು. ಅದರಿಂದ ಮುಂದೆ ಮುಂದೆ ಹೋಗ್ತಿದ್ರೆ ಅದು ಮುಂದೆ ಹೋಗ್ತಿರುತ್ತೆ, ನಾವು ನಿಂತ್ಕೊಂಡ್ರೆ ಅದ್ರ ಪಾಡಿಗೆ ಅದಿರುತ್ತೆ ಅನ್ನೋ ಒಂದು ವಿಷಯ ನನಗೆ ಗೊತ್ತಿರಲಿಲ್ಲ. ನಾನು ಎಲ್ಲೋದ್ರೂ ಹಾಗೆ ಮಾಡ್ತಿದ್ದೆ, ನೋಡಬೇಕು ಅನ್ನೋ ಕುತೂಹಲಕ್ಕೆ.
ಬಾಯ್.
ನಂತರ ಪಕ್ಷಿ ವೀಕ್ಷಣೆಗೆ ಸಮಯ ಕಡಿಮೆ ಇದ್ದರಿಂದ ಪಕ್ಷಿ ವೀಕ್ಷಣೆಗೆ ಇದ್ದಂತಹ ಒಂದು ಕಬ್ಬಿಣದ ಮೇಲ್ಛಾವಣಿಯನ್ನು ನೋಡಲಿಕ್ಕೆ ನೋಡಿ, ಇಲ್ಲೆಲ್ಲೂ ಬಿದಿರು ಈ ಕಡೆಯಿಂದ ಆ ಕಡೆಗೆ, ಆ ಕಡೆಯಿಂದ ಈ ಕಡೆಗೆ ಕವರಾಗಿ ಸೂರ್ಯನ ಕಿರಣಗಳೇ ನೆಲವನ್ನು ತಾಕದೇ ಇರುವಂತಹ ಸಂದರ್ಭ. ಎಲ್ಲೆಲ್ಲೂ ದಟ್ಟ ಹಸಿರು, ಹಕ್ಕಿಗಳ ಕಲರವ ನೋಡಲಿಕ್ಕೆ ಎರಡು ಕಣ್ಣು ಸಾಲದು, ಕೇಳಲಿಕ್ಕೆ ಇಂಪಾದ ಒಂದು ಸಂದರ್ಭವನ್ನು ನಾನಿವತ್ತು ಪಡೆದುಕೊಂಡೆ ಅಂತ ಹೇಳಿದರೆ ತಪ್ಪಾಗಲಾರ್ದು. ಒಂದು ಸುಂದರ ಮುಸ್ಸಂಜೆ ನನಗೆ ಇಂದು ದೊರಕಿತು ಅಂತ ತುಂಬ ಖುಷಿಪಟ್ಟೆ. ಈ ಸ್ಟೆಪ್ಗಳನ್ನು ಹತ್ತಿ ನಾನು ಒಂದಷ್ಟು ಆ ಸುಂದರ ಕಾರಂಜಿ ಕೆರೆಯ ಸುಂದರ ಚಿತ್ರಣವನ್ನು ಕಣ್ತುಂಬಿಕೊಳ್ಳಲಿಕ್ಕೆ ಮತ್ತು ಹಕ್ಕಿಗಳನ್ನು ಹಕ್ಕಿಗಳ ಕಲರವವನ್ನು ಕೇಳಲಿಕ್ಕೆ ಇದೊಂದು ಸುಂದರವಾದ ತಾಣ ಅಂತ ಅಂದರೆ ತಪ್ಪಾಗಲಾರ್ದು. ಇದನ್ನು ಬಯಸಿ ಸಾಕಷ್ಟು ಜನ ಇಲ್ಲಿಗೆ ಬರ್ತಾರೆ. ಯುವ ಪ್ರೇಮಿಗಳು ಮತ್ತು ಸಮಾನ ಮನಸ್ಕರು, ಮಕ್ಕಳಿಂದ ಹಿಡಿದು ವೃದ್ಧರ ತನಕವೂ ಇಲ್ಲಿಗೆ ಬರೋದು ಸಾಮಾನ್ಯ. ಹೆಚ್ಚಾಗಿ ಮುಂಜಾನೆ ವಾಯುವಿಹಾರಕ್ಕೆ ಇಲ್ಲಿಗೆ ಬರ್ತಾರೆ. ಇದೊಂದು ಚಂದದ ಮನಸ್ಸಿಗೆ ಒಂದೊಳ್ಳೆಯ ರಿಲ್ಯಾಕ್ಸನ್ನು ನೀಡುವಂತಹ ತಾಣವಾದ್ದರಿಂದ
ಕಂದ, ನಾನು ಈ ಕಡೆ ಮಾತ್ರನೇ ಇರ್ತೀನಿ, ಇಲ್ಲೇ ಇರ್ತೀನಿ.
ಮೈಸೂರು ಅಂದರೆ ಸು ಮೈಸೂರಿನ ಸಾಕಷ್ಟು ಜನ ಇಲ್ಲಿ ಬೆಳಗಿನ ವಾಯುವಿಹಾರಕ್ಕೆ ಬರ್ತಾರೆ.
ನನಗೆ ಭಯ. ಖುಷಿನಾ?
ಚಳಿಗಾಲವಾದ್ದರಿಂದ ಇಂದಿನ ಜನಸಂಖ್ಯೆ ಕಡಿಮೆ ಇತ್ತು. ಆ ಕಾರಣಕ್ಕೆ ನನಗೆ ವಿಡಿಯೋ ಮಾಡಲಿಕ್ಕೆ ಎಲ್ಲೂ ಜನಸಂದಣಿ ಕಂಡು ಬರಲಿಲ್ಲ.
ಭಯ ಆಗುತ್ತೆ.
ಒಂದೊಳ್ಳೆಯ ಚಂದದ, ನನಗೆ ಈ ಥರದ ಏಕಾಂಗಿತನ ಖಂಡಿತ ಬೇಕಿತ್ತು.
ಹಾಂ.
ನನಗೆ ಹೆಚ್ಚು ಜನಜಂಗುಳಿಯನ್ನು ನಾನು ಹೆಚ್ಚು ಬಯಸಲ್ಲ. ನಿಶಬ್ದವಾದ ಪ್ರಕೃತಿಯನ್ನು ಸವಿಯೋದು ಅಂದರೆ ನನಗೆ ಅದಕ್ಕಿಂತ ಮಿಗಿಲಾದದ್ದು ಯಾವುದೂ ಇಲ್ಲ. ತುಂಬ ಸಂತಸದಿಂದ ಇಂದಿನ ದಿನವನ್ನು ನಾನು ಕಳೆದೆ. ನಾನು ಅಂದ್ಕೊಂಡಿರಲಿಲ್ಲ ನಾನು ನಿಜವಾಗ್ಲೂ ಹೋಗ್ತೀನಿ, ಆಗಲೇ ಸೆವೆನ್ ಓ ಕ್ಲಾಕ್ ಆಗಿದೆ ಅಂತ. ಆದರೂ ನನ್ನ ಮಗ ಹೋಗೋಣಮ್ಮ ಅಂತ ಅಂತ ಹೇಳಿದ್ದಕ್ಕೆ ಹೋಗಿ ಇಲ್ಲಿ ಸುಂದರ ಚಿತ್ರಣವನ್ನು
ಅಬ್ಬಾ, ಸೀಯಿಂಗ್ ಸೂಪರ್
ಹಿಂಗೆ ಹಿಡ್ಕೊಂಬಿಟ್ಟಿದ್ಯಲ್ಲ.
ಕಣ್ತುಂಬಿಕೊಂಡೆ. ನಿಜಕ್ಕೂ ಇದೊಂದು ಚಂದದ ಸುಂದರ ತಾಣ ಅಂತ ಹೇಳಿದರೆ ತಪ್ಪಾಗಲಾರದು. ಒಂದೊಳ್ಳೆಯ ಹಕ್ಕಿಗಳ ಕಲರವವನ್ನು ನಾನು ಕೇಳಿದೆ. ಹಸಿರ ಹಸಿರನ್ನೇ ಮೈಮೆತ್ತ ಒಂದು ಸುಂದರ ತಾಣ ಇದು. ಅಲ್ಲಿಯ ಒಂದು ಒಂದು ಪಿಕ್ಚರ್ನ ನಾವಿಬ್ಬರು ತಗೊಂಡ್ವಿ. ನಂತರ ಇನ್ನು ಕಾರಂಜಿ ಕೆರೆ ಅಂದರೆ ಆ ಆ ಸುತ್ತಮುತ್ತ ಸಾಕಷ್ಟು ಹೂಗಳು, ಗಿಡ ಮರಗಳು ಇದ್ದು, ಹಾಗಾಗಿ ಇದು ಯೆಲ್ಲೋ ಮತ್ತು ಕೆಂಪು ಕಾಂಬಿನೇಷನ್ ಇರ್ತಕ್ಕಂಥ ಬೋಗನ್ವಿಲ್ಲ. ನೋಡಿ, ನನ್ನ ಮಗನ ವಿಡಿಯೋ ಕ್ಯಾಪ್ಚರ್ಗೆ ಈ ಹೂ ಬಾಡಿಗೆ ಹೂವು ಹೂವು ನಮ್ಮ ಕಣ್ಣಿಗೆ ಕಂಡಿದ್ದು. ಇದು ಒಂದು ರೀತಿಯ ಫ್ಯಾಷನ್ ಫ್ಲವರ್. ಚಂದದ ಹೂ ಗಿಡಗಳು ಗಳನ್ನು ಆಶ್ರಯಿಸಿ ಸಾಕಷ್ಟು ಚಿಟ್ಟೆ ಜೇನುಗಳು, ಚಿಟ್ಟೆ ಪಾರ್ಕ್ ಅಂತ ಕೂಡ ಇದನ್ನು ಆಗಾಗ ಮಾಡ್ತಾರೆ. ಸೀಸನಲ್ಲಿ ಚಿಟ್ಟೆ ಪಾರ್ಕ್ ಕೂಡ ಮಾಡಿದರು ಒಮ್ಮೊಮ್ಮೆ. ಈಗ ಅದು ಹೆಚ್ಚು ಕಾಣ್ಬರ್ತಾ ಇಲ್ಲ. ಇದು ಮೊಗ್ಗು ದಾಸವಾಳ ಮತ್ತು ನಿಮಗೆ ಗೊತ್ತಿದೆ ಅನ್ಕೋತೇನೆ. ಕೆಲವೊಂದು ನ್ಯೂಸ್ ಪೇಪರ್ನಲ್ಲಿ ಅಡ್ವರ್ಟೈ ಇದು ಮಾಡ್ತಾರೆ ಈ ಥರದ್ದೆಲ್ಲ ಸಂದರ್ಭಗಳು. ಚಿಟ್ಟೆ ಪಾರ್ಕ್ ಮಾಡಿದಾಗ ಆ ಎಲ್ಲ ಸಂದರ್ಭವನ್ನು ಮಾಡಿ ಜನರನ್ನು ಇಲ್ಲಿ ಇತ್ತ ಕರೀಲಿಕ್ಕೆ ಅವರು ಒಂದೊಳ್ಳೆಯ ವೇದಿಕೆಯನ್ನು ನಿರ್ಮಾಣ ಮಾಡಿಕೊಡ್ತಾರೆ. ಇದೊಂದು ದಾಸವಾಳ. ಮತ್ತು ಇದು ಒಂದು ರೀತಿಯ, ಅದು ಪಿಂಕ್ ಆದರೆ ಇದೊಂದು ಹಸಿರ ನಡುವೆ ಬೂದು ಬಣ್ಣದ ಹ್ಯಾಂಗಿಂಗ್ ಫ್ಲವರ್ ಥರ ತುಂಬ ಚೆಂದದ ಹೂವು. ಇದು ಆಗಲೇ ಒಣಗಲಿಕ್ಕೆ ಪ್ರಾರಂಭ ಆಗಿತ್ತು, ಆದರೂ ಇದನ್ನು ಕ್ಯಾಪ್ಚರ್ ಮಾಡಿದ್ವಿ. ಇದು ದಾಸವಾಳದಲ್ಲಿ ಒಂಥರ ವಿಭಿನ್ನವಾದ ಹೂವು. ಇದು ಫುಲ್ಲೆಲ್ಲ ವಿಭಿನ್ನವಾಗಿತ್ತು ದಾಸವಾಳ. ಇದು ಕೇದಿಗೆ ವನ. ಇಲ್ಲಿ ಸಾಕಷ್ಟು ಕೇದಿಗೆ ಗಿಡಗಳಿವೆ. ಹಾಗಾಗಿ ಇಲ್ಲಿ ಕೇದಿಗೆ ವನ ಅಂಥೇಳಿ ಇದನ್ನು ಬೋರ್ಡ್ ಹಾಕಿದ್ರು. ನೋಡಬೇಕು, ಇನ್ನೊಮ್ಮೆ ಕೇದಿಗೆ ಹೂ ಬಿಟ್ಟಾಗ ಖಂಡಿತ ನಾನು ಇಲ್ಲಿಗೆ ಬರ್ತೇನೆ. ಇದೊಂದು ಚಿತ್ರಣ ನನ್ನ ಮಗ ಫೋಕಸ್ ಮಾಡ್ದ. ದಾಸವಾಳದಲ್ಲಿ ಮತ್ತೊಂದು ಬಗೆ. ಇವೆಲ್ಲ ಫ್ಯಾಷನ್ ಫ್ಲವರ್ಸು. ಇದು ಕತ್ತಾಳೆ ಜಾತಿಗೆ ಸೇರಿದ ಹೂಗಳು ಅಂತ ಅನ್ಕೋತೇನೆ. ಚೆಂದದ ಹೂಗಳು.
ಇದು ಆರ್ಕಿಡ್, ಇದು ವಾಯುವಿಹಾರದ ಇದ್ದಾಗ ಇದು ಓಪನ್ ಆಗಲ್ಲ, ಹತ್ತು ಗಂಟೆ ಮೇಲೆ ಆಗುತ್ತೆ. ಇಲ್ಲೆಲ್ಲ ಆರ್ಕಿಡ್ ಗಿಡಗಳಿವೆ. ಆಗ ತಾನೇ ನವಿಲೊಂದು ಇಲ್ಲಿ ಬಂದು ರೆಕ್ಕೆ ಬಿಚ್ಚಿ ಬಿಸಿಲಿಗೆ ಮೈಯೊಡ್ಡಿ ನಿಂತ ಒಂದು ಸುಂದರ ಚಿತ್ರಣವನ್ನು ಕ್ಯಾಪ್ಚರ್ ಮಾಡ್ಕೊಳ್ಳಿಕ್ಕೆ ನಾವು ಪ್ರಯತ್ನ ಪಟ್ವಿ. ನಾವು ಎಷ್ಟೇ ಹತ್ತಿರ ಬಂದರೂ ಅದು ಹೋಗಲೇ ಇಲ್ಲ. ಅದು ನನ್ನನ್ನೇನೂ ಮಾಡಲ್ಲ, ಯಾರೂ ನನ್ನೇನೂ ಮಾಡಲ್ಲ ಅನ್ನೋ ಧೈರ್ಯದ ಮೇಲೆ ಅಲ್ಲೇ ನಿಂತಿತ್ತು. ನಾವು ಕೂಡ ಅದಕ್ಕೆ ಏನನ್ನೂ ತೊಂದರೆ ಕೊಡದ ಹಾಗೆ ಆ ವಿಡಿಯೋನ ಕ್ಯಾಪ್ಚರ್ ಮಾಡ್ಕೊಂಡ್ವಿ. ನನಗಂತೂ ತುಂಬ ಇಷ್ಟ ಆಯಿತು. ಈ ಇವತ್ತು ನಾನಿಲ್ಲಿ ಬಂದಿದ್ದಕ್ಕೆ ಸಾರ್ಥಕ ಆಯಿತು ಅನ್ನಿಸ್ತು. ಒಂದು ಸುಂದರ ನವಿಲಿನ ಸಮಾಗಮನ ನಾವು ಖಂಡಿತ ಮಾಡಿದ್ವಿ. ಹತ್ತಿರದಿಂದನೇ ಕಣ್ತುಂಬಿಕೊಂಡಿದ್ದು ಮತ್ತೊಂದು ವಿಶೇಷವಾಗಿತ್ತು. ನಾವು ದೂರದಿಂದ ಒಂದಷ್ಟು ಅದನ್ನು ಕ್ಯಾಪ್ಚರ್ ಮಾಡ್ಕೊಂಡ್ವಿ. ಆಮೇಲೆ ನಿಧಾನಕ್ಕೆ ಮುಂದೆ ಒಂದಷ್ಟು ಜನ ಪಾಸಾಗಿ ಹೋದರು. ಆವಾಗ ಅದು ಕದಲದೆ ನಿಂತದ್ದನ್ನು ನೋಡಿ ಮುಂದೆ ಮುಂದೆ ಪುಟ್ಟ ಪುಟ್ಟ ಹೆಜ್ಜೆ ಇಟ್ಟು ನನ್ನ ಮಗ ಬಂದು ಫುಲ್ ಅದನ್ನು ಚಿತ್ರೀಕರಣ ಮಾಡಿಕೊಂಡ. ಅದು ಚಂದದ ತನ್ನ ಮೈಯನ್ನು ಏನೋ ಗೊತ್ತಿಲ್ಲ, ಇದೆಲ್ಲ ರೆಡಿ ಮಾಡ್ಕೊತಾ ಇತ್ತು ಗರಿಗಳನ್ನೆಲ್ಲ ಬಿಸಿಲಿಗೆ. ನೋಡಿ, ಆ ಗರಿಗಳನ್ನು ಬಿಚ್ಚಿದರೆ ಅದನ್ನು ವರ್ಣಿಸಲಿಕ್ಕೆ ನಮ್ಮಲ್ಲಿ ಪದಗಳು ಇಲ್ಲವೇನೋ ಅನಿಸುತ್ತೆ. ಆದರೆ ಈ ಸುಂದರ ಚಿತ್ರಣ, ಆ ರೇಷ್ಮೆಯನ್ನೇ ಮೈವೆತ್ತಂತಹ ಈ ಸುಂದರ ನವಿಲಿನ ಒಂದು ಚಿತ್ತಾರವನ್ನು ವರ್ಣಿಸ್ಲಿಕ್ಕಾಗಲ್ಲ. ಅದನ್ನು ಆ ದಿನ ಕ್ಯಾಪ್ಚರ್ ಮಾಡ್ಕೊಳ್ಳೋದು ಒಂದು ಖುಷಿಯನ್ನು ತಂದುಕೊಡ್ತು.
ಸಾಕು ಬಿಡಮ್ಮ, ಸಾಕಾಯ್ತು, ಆಯಿತು, ಹಾಳಾಯ್ತದು.
ಇದೊಂದು ರೀತಿಯ ಹೂವಿನ ಗಿಡ. ಇದ್ರ ಬಗ್ಗೆ ಇದು ಪಾಟ್ಗೆ ಹಾಕಿದ್ರೆ ಅಷ್ಟು ಚೆಂದ ಬರಲ್ಲ. ನೋಡಿ ಎಷ್ಟು ಚೆಂದದ ಹೂಗಳು ಬಿಟ್ಟಿತ್ತು. ಇದ್ರ ಬಗ್ಗೆ ನಿಮ್ಗೆ ಗೊತ್ತಿದ್ದರೆ ನನಗೆ ವಿಡಿಯೋದಲ್ಲಿ ಹಾಕಿ. ಈಗ ತಕ್ಷಣ ಅದನ್ನು ಕ್ಯಾಪ್ಚರ್ ಮಾಡ್ಕೊಳ್ಳಿಕ್ಕಾಗಲಿಲ್ಲ. ಇದಾಗಿತ್ತು ಇಂದಿನ ವಿಶೇಷ. ಮತ್ತಷ್ಟು ಉತ್ತಮ ಮಾಹಿತಿಯ ಹೊತ್ತು ತರುವೆ ನಿಮಗಾಗಿ.